ಒಂದು ನರಕ ಚತುರ್ದಶಿಯ ದಿನ ಬಚ್ಚಲ ಮನೆ ಕ್ಲೀನ್ ಮಾಡೋ ಒಂದು ಸಂಪ್ರದಾಯ ಕೂಡ ರೂಢಿಸ್ಕೊಂಡು ಬಂದಿದ್ದಾರೆ. ಇದರ ಜೊತೆಗೆ ನೀವು ಹೇಳ್ತಾ ಇದ್ರಿ ತಲೆಗೆ ಎಣ್ಣೆಯನ್ನು ಹಚ್ಚಬೇಕಾಗತ್ತೆ, ಎಣ್ಣೆ ಸ್ನಾನ ಮಾಡಬೇಕಾಗತ್ತೆ ಅಂತ. ಆದ್ರೆ ಕೆಲವೊಂದಿಷ್ಟು ಭಾಗದಲ್ಲಿ ಎಣ್ಣೆ ಹಚ್ಕೋತಾರೆ, ಹಿರಿಯರು ಎಣ್ಣೆ ಹಚ್ಕೊಡ್ತಾರೆ, ಅದಾದ ನಂತರ ಸ್ನಾನ ಮಾಡೋದಿಲ್ಲ, ಹಾಗೆ ಹೋಗಿ ದೇವರ ದರ್ಶನ ಮಾಡ್ತಾರೆ. ಅದು ಯಾವ ರೀತಿಯ ಪದ್ಧತಿ ಅಂತ?
ನೋಡಿಮ್ಮ, ಎಣ್ಣೆ ಹಚ್ಕೊಂಡಾಗ ಇದಕ್ಕೆ ಮತ್ತೆ ನಾನು ಇನ್ನೊಂದು ಕಥೆಯನ್ನು ತಗೊಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಈಗ ಮಹಾಭಾರತದಲ್ಲಿ ದುರ್ಯೋಧನದ ಕಥೆ ಬರುತ್ತೆ ನಮಗೆ.
ಹ್ಮ್.
ಸೊ ಇದು ದುರ್ಯೋಧನ ಭೀಮನನ್ನ ಎದುರಿಸಬೇಕು ಯುದ್ಧದಲ್ಲಿ ಅನ್ನೋದು ನಿಶ್ಚಯ ಆಗಿರುತ್ತೆ. ಯಾಕಂದರೆ ಸಮಬಲರೇ ಯುದ್ಧ ಮಾಡಬೇಕು. ಧನುರ್ವಿದ್ಯೆಯಲ್ಲಿ ಯಾರು ಪಾಂಡಿತ್ಯವನ್ನು ಪಡೆದುಕೊಂಡಿರ್ತಾನೋ ಅವನೇ ಇನ್ನೊಬ್ಬ ಧನುರ್ ಒಬ್ಬ ಧನುರ್ವಿದ್ಯಾ ವಿಶಾರದನ ಜೊತೆ ಯುದ್ಧ ಮಾಡಬೇಕು.
ಹ್ಮ್. ಹ್ಮ್.
ಗದಾಯುದ್ಧ ಮಾಡೋನು ಗದಾಯುದ್ಧ ಜೊ ಗದಾಯುದ್ಧ ಮಾಡೋನ್ ಜೊತೆಲಿ ಯುದ್ಧ ಮಾಡಬೇಕು ಅನ್ನತಕ್ಕಂಥದ್ದು.
ಹ್ಮ್.
So it was destined, Duryodhana ಭೀಮನ ಜೊತೆ ಯುದ್ಧ ಮಾಡಬೇಕು ಅಂತ. ಭೀಮನ ಗದಾ ಪ್ರಹಾರಕ್ಕೆ ದುರ್ಯೋಧನ ಸಾಯ್ತಾನೆ ಅನ್ನೋದು ಗಾಂಧಾರಿಗೆ ಗೊತ್ತಿತ್ತು. ಅದಕ್ಕೆ ಅವಳೇನು ಮಾಡ್ತಾಳೆ ಅಂತಂದರೆ, ಗಾಂಧಾರಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿರತಕ್ಕಂಥವಳು.
ಹ್ಮ್. ಹ್ಮ್.
ಅವಳ ಕಣ್ಣಿನ ಒಂದು ಪ್ರಭಾವ ಏನಿದೆ, ಶಕ್ತಿ ಏನಿದೆ, ಸಂಪೂರ್ಣವಾಗಿ ತನ್ನಲ್ಲೇ ಇಟ್ಕೊಂಡಿರ್ತಾಳೆ. ಆಕೆ ಕಣ್ಣಿನ ಬಟ್ಟೆಯನ್ನು ತೆಗೆದು ಏನನ್ನಾದ್ರೂ ದಿಟ್ಟಿಸಿದ್ರೆ ಆ ಇಡೀ ಕಣ್ಣಿನ ಒಂದು ಬೆಳಕಿನ ಶಕ್ತಿ ಆ ವ್ಯಕ್ತಿನಲ್ಲಾಗಲಿ ವಸ್ತುವಿನಲ್ಲಾಗಲಿ ಟ್ರಾನ್ಸ್ಫರ್ ಆಗುತ್ತೆ.
ಹ್ಮ್ ಹ್ಮ್.
ಇದು ಗಾಂಧಾರಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಗಾಂಧಾರಿ ಏನು ಮಾಡ್ತಾಳೆ ಅಂತಂದರೆ, ದುರ್ಯೋಧನಿಗೆ ಹೇಳ್ತಾಳೆ, ನೋಡಿ ಇಂಥ ದಿವಸ ನೀನು ಪೂರ್ತಿ ವಿವಸ್ತ್ರನಾಗಿ ಎಲ್ಲ ನಿನ್ನ ಮೈ ಮೇಲಿರ್ತಕ್ಕಂಥ ವಸ್ತ್ರಗಳನ್ನ ತೆಗೆದುಬಿಟ್ಟು ಮೈಗೆ ಎಣ್ಣೆ ಹಚ್ಕೊಂಡು ನನ್ನ ಮುಂದೆ ಬಂದು ನಿಂತ್ಕೊ ನೀನು ಅಂತ ಹೇಳ್ತಾಳೆ. ಆ ಬಂದು ನಿಂತ್ಕೊಂಡಂಥ ಸಂದರ್ಭದಲ್ಲಿ ಗಾಂಧಾರಿ ತನ್ನ ಕಣ್ಣಿನ ಬಟ್ಟೆಯನ್ನು ತೆಗೆದು ಮಗನನ್ನು ದಿಟ್ಟಿಸ್ತಾಳೆ. ದಿಟ್ಟಿಸಿದಾಗ ಏನಾಗುತ್ತೆ ಅಂತಂದರೆ, ಅವನ ಇಡೀ ಶರೀರ ವಜ್ರಕಾಯ ಆಗುತ್ತೆ, ಅಂದರೆ ವಜ್ರದಷ್ಟು ಗಟ್ಟಿ ಆಗುತ್ತೆ. ಸೊ ಎಣ್ಣೆ ಹಚ್ಕೊಂಡು ನಾವು ಯಾಕೆ ಹೋಗಿ ನಿಂತ್ಕೋಬೇಕು ಅನ್ನೋದಂದ್ರೆ ಈ ಒಂದು ಕಾರಣನೂ ಸಹ, ಈ ಹಿನ್ನೆಲೆಯೂ ಸಹ ಇರುತ್ತೆ.
ಹ್ಮ್.
ಬಟ್ ಎಗೈನ್ ಕೃಷ್ಣನಿಗೆ ಗೊತ್ತಿರುತ್ತೆ, ಇವನು ವಜ್ರಕಾಯನಾಗ್ಬಿಟ್ರೆ ಇವನು ಭೀಮ ಸಾಯಿಸೋದಕ್ಕಾಗೋದಿಲ್ಲ ಅಂತ ಹೇಳಿ ಇವನು ಮನಸ್ಸಿನ ಪರಿವರ್ತನೆಯನ್ನು ಮಾಡ್ತಾನೆ. ಅವನು ಎಣ್ಣೆ ಹಚ್ಕೊಂಡು ಗಾಂಧಾರಿ ಮುಂದೆ ಬರಬೇಕಾದಾಗ ಹೇಳ್ತಾನೆ, ಏನಯ್ಯ ಈ ರೀತಿ ಹೋಗ್ತಾ ಇದೆಯಾ ನೀನು, ಬುದ್ಧಿ ಇಲ್ವಾ, ವಯಸ್ಸಿಗೆ ಬಂದಿರೋ ನೀನು, ತಾಯಿ ಮುಂದೆ ಹೋಗ್ಬಿಟ್ಟು ನೀನು ನಗ್ನಾವಸ್ಥೆ ನಿಂತ್ಕೊಳ್ತೀಯ ನೀನು ಅಂತ ಹೇಳಿದಾಗ, ಇಲ್ಲ ನಮ್ಮ ತಾಯಿನೇ ಹೇಳಿದ್ದಾರೆ.
ಹ್ಮ್ ಹ್ಮ್.
ತಾಯಿ ಏನೋ ಪ್ರೀತಿಯಿಂದ ಹೇಳಿರ್ತಾರೆ ಮಗ ಅಂತ ಅಂದ್ಬಿಟ್ಟು, ನೀನು ಮದುವೆ ಆಗಿದೆ, ಮಕ್ಕಳಾಗಿದೆ, ಈ ವಯಸ್ಸಲ್ಲಿ ಹೋಗ್ಬಿಟ್ಟು ಈ ರೀತಿ ನಿಂತ್ಕೊಳ್ಳೋಕ್ಕಾಗತ್ತಾ?
ಹ್ಮ್.
ಕೊನೆಯ ಪಕ್ಷ ನಿನ್ನ ಮರ್ಮಾಂಗವನ್ನಾದರೂ ಸಹ ನೀನು ಕವರ್ ಮಾಡ್ಕೋ, ನೀನು ನಿನ್ನ ಗುಹ್ಯಾಂಗಗಳನ್ನಾದರೂ ಸಹ ಕಾಣಿಸದೇ ಇರೋ ಥರ ಮಾಡ್ಕೋ ಅಂತ ಹೇಳ್ತಾನೆ. ಈ ದುರ್ಯೋಧನ ಏನು ಮಾಡ್ತಾರೆ, ಕೃಷ್ಣನ ಮಾತಿಗೆ ಮರುಳಾಗ್ಬಿಟ್ಟು ಅವನ ಗುಹ್ಯಾಂಗಗಳಿಂದ ಸಹ ಒಂದು ಸಣ್ಣ ಬಟ್ಟೆಯಿಂದ ಅಂದರೆ ನಡು ಪ್ರದೇಶವನ್ನು ಕವರ್ ಮಾಡ್ಕೊಂಡ್ಬಿಡ್ತಾನೆ. ಸೊ ಗಾಂಧಾರಿ ಅವನ ಶರೀರವನ್ನು ಪೂರ್ತಿಯಾಗಿ ನೋಡಿದಾಗ ಕೋಪ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಯಾಕೆ ಬಟ್ಟೆ ಕಟ್ಕೊಂಡಿದ್ಯಾಗ, ಅಮ್ಮ ನಿನ್ನ ಮುಂದೆ ನಾನು ಈ ರೀತಿ ಬರೋದಕ್ಕೆ ಸಂಕೋಚ ಆಯಿತು ಅಂದಾಗ ಗಾಂಧಾರಿ ಹೇಳಿದ, ಅಯ್ಯೋ ಮೂರ್ಖ, ನಿನಗೆ ಯಾರು ಹೇಳಿದ್ರು ಬಟ್ಟೆ ಕಟ್ಕೊಳ್ಳೋಕೆ ಅಂದರೆ ಕೃಷ್ಣ ಹೇಳ್ದ ಅಂತ. ಸರಿ, ಗೊತ್ತಾಗೋಗುತ್ತೆ ಗಾಂಧಾರಿಗೆ ಇದು ಕೃಷ್ಣನ ಕು ಒಂದು ಕುಟಿಲತೆ ತಂತ್ರ ಅಂತ ಹೇಳಿದಾಗ ಹೇಳ್ತಾಳೆ, ನೋಡು ನನ್ನ ಇಡೀ ಇಷ್ಟು ವರ್ಷಗಳಿಂದ ನಾನು ಕಣ್ಣಿನ ಬಟ್ಟೆ ಕಟ್ಕೊಂಡು ನಾನು ನನ್ನ ಕಣ್ಣಿನಲ್ಲಿರ್ತಕ್ಕಂಥ ಚೈತನ್ಯವನ್ನು ಈಗ ನಿನ್ನ ಶರೀರಕ್ಕೆ ನಾನು ಅದನ್ನು ಪರಿವರ್ತನೆಯನ್ನು ಮಾಡ್ತಾ ಇದ್ದೀನಿ. ಈಗ ನಿನ್ನ ಇಡೀ ಶರೀರ ವಜ್ರಕಾಯ ಆಗಿದೆ, ಇಡೀ ಭೂಮಂಡಲದಲ್ಲಿರ್ತಕ್ಕಂಥ ಯಾವುದೇ ಆಯುಧ ನಿನ್ನನ್ನು ಸಾಯಿಸೋದಕ್ಕೆ, ನಿನ್ನ ಅಂಗಹೀನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ನಿನ್ನ ದೌರ್ಭಾಗ್ಯ, ನೀನು ನಡು ಪ್ರದೇಶದಲ್ಲಿ ಎಲ್ಲಿ ಭೀಮ ನಿನಗೆ ಪ್ರಹಾರ ಮಾಡಬೇಕು ಆ ಜಾಗವನ್ನೇ ನೀನು ಮುಚ್ಚಿಕೊಂಡ್ಬಿಟ್ಟಿದ್ಯಾ ನೀನು.
ಹ್ಮ್ ಹ್ಮ್.
ಈಗ ನನ್ನ ಶಕ್ತಿ ಕೂಡ ನೀನು ಕಾಪಾಡೋದಕ್ಕಾಗೋದಿಲ್ಲ ಅಂತ, ನಿನ್ನ ಸಾವನ್ನು ಯಾರೂ ತಪ್ಪಿಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಈ ಥರ ಸೂಕ್ಷ್ಮಗಳು ಬೇಕಾದಷ್ಟು ಇರುತ್ತೆ.
ಹ್ಮ್.
ಇವತ್ತು ಗಾಂಧಾರಿ ವಿದ್ಯೆ ಅನ್ನೋ ಹೆಸರಿನಲ್ಲಿ ಬಹಳಷ್ಟು ಜನ ಈ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ.
ಸರಿ.
ನೋಡ್ಬೋದು ನಾವು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗ್ಬೋದು ಅಥವಾ ಬೇರೆ ಇದರಲ್ಲಾಗ್ಬೋದು, ಎಷ್ಟೋ ಜನ ಇದನ್ನು ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ.
ಹ್ಮ್.
ಸೊ ಸಣ್ಣ ಸಣ್ಣ ಮಕ್ಕಳಿಗೂ ಸಹ ಕಲಿಸ್ಕೊಡ್ತಾ ಇದ್ದಾರೆ. ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಾವು ಒಂದು ಸಲ ನೋಡಿರ್ತಕ್ಕಂಥ ಪದಾರ್ಥ ಅಥವಾ ನೋಡದೇ ಇರತಕ್ಕಂಥ ಪದಾರ್ಥ ಆ ಕೋಣೆಯಲ್ಲಿ ಎಲ್ಲೆಲ್ಲಿ ಏನಿದೆ ಅನ್ನೋದನ್ನು ನಮ್ಮ ಇನ್ನರ್ ಮೈಂಡಿಂದ ಅರ್ಥ ಮಾಡ್ಕೊಂಡು ಹೇಳ್ತಕ್ಕಂಥ ಸಾಮರ್ಥ್ಯವನ್ನು ಇವತ್ತು ಎಷ್ಟೋ ಜನ ಅದನ್ನೊಂದು ವಿದ್ಯೆಯಾಗಿ.
ಹ್ಮ್.